ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸರ್ವರಿಗೂ ಮೀಸಲಾತಿ ಕೊಟ್ಟಿದ್ದಾರೆ. ಅರುಳ್ ಕುಮಾರ್. ಹುರುಳಿ ನಂಜನಾಪುರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕೆ ಶಂಕುಸ್ಥಾಪನೆ, ಅಂಬೇಡ್ಕರ್ ಜಯಂತಿ ಆಚರಣೆ. ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನದಡಿಯಲ್ಲಿ ಸರ್ವರಿಗೂ ಮೀಸಲಾತಿ ಸೌಲಭ್ಯ ಕಲ್ಪಿಸಿಕೊಟ್ಟಿದ್ದಾರೆ ಎಂದು ಬೆಂಗಳೂರು ಆರ್ಥಿಕ ಇಲಾಖೆ ಉಪ ಕಾರ್ಯದರ್ಶಿ ಅರುಳ್ ಕುಮಾರ್ ಹೇಳಿದರು. ತಾಲೂಕಿನ ಹುರುಳಿ ನಂಜಾಪುರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಮುಂಭಾಗದಲ್ಲಿ ನಡೆದ ವಿಶ್ವಜ್ಞಾನಿ, ಮಾನವತಾವಾದಿ, ವಿಶ್ವರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಹಾಗೂ ಕೆರೆಗೆ ನೀರು ತುಂಬಿಸುವ ಯೋಜನೆಗೆ ಗುದ್ದಲಿ ಪೂಜೆ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣದ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಕಾರ್ಮಿಕ ಪರ ಹಕ್ಕು ತಂದರು. ನೀರಾವರಿ ಯೋಜನೆ, ಆರ್ಬಿಐ ಬ್ಯಾಂಕ್ ಸ್ಥಾಪಿಸಿದ್ರು. ಅರ್ಥಶಾಸ್ತ್ರಜ್ಞರು, ರಾಜಕೀಯ ತಜ್ಞರಾಗಿದ್ದರು. ಅವರು ವಿಶ್ವ ವಿಜ್ಞಾನಿಯಾಗಿದ್ದು, ವಿಶ್ವಸಂಸ್ಥೆಯಲ್ಲೂ ಅಂಬೇಡ್ಕರ್ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗುತ್ತಿದೆ ಎಂದರು. ಎಲ್ಲ ಹುದ್ದೆಗಳ ಹೊರಗುತ್ತಿಗೆ ಮಾಡಲಾಗಿದ್ದು, ಹೊರಗುತ್ತಿಗೆಯಲ್ಲಿ ಮೀಸಲಾತಿ ಅನುಸರಿಸಲು ಅವಕಾಶ ಮಾಡಲಾಗಿದೆ ಎಂದರು. ಹುರುಳಿ ನಂಜಾಪುರ ಕೆರೆ ಅಭಿವೃದ್ಧಿಗಾಗಿ ಸರ್ಕಾರದ ವತಿಯಿಂದ ಎರಡು ಪಾಯಿಂಟ್ ಏಳು ಸೊನ್ನೆ ಕೋಟಿ ಅನುದಾನ ಬಿಡುಗಡೆ ಮಾಡಿಸಲಾಗಿದೆ. ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕೂ ಸಹಾಯ ಮಾಡಲಾಗುವುದು. ಅಲ್ಲದೆ ಮುಂದಿನ ದಿನಗಳಲ್ಲಿ ಇನ್ನೂ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸ ಮಾಡಲಾಗುವುದು ಎಂದರು. ಡಿಜಿಟಲ್ ಯುಗದಲ್ಲಿ ವಿಪುಲ ಅವಕಾಶವಿದೆ. ಗ್ರಾಮದ ವಿದ್ಯಾರ್ಥಿಗಳು, ಯುವ ಜನತೆ ನಿರಂತರವಾಗಿ ಕಠಿಣ ಶ್ರಮ ಹಾಕಿ ಓದಿದ್ರೆ ಉದ್ಯೋಗ ಗಿಟ್ಟಿಸಿಕೊಳ್ಳಬಹುದು ಎಂದರು. ನಂಜನಗೂಡು ನಗರಸಭೆ ಪೌರಾಯುಕ್ತ ವಿಜಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಪುಷ್ಪಾರ್ಚನೆ ಮಾತನಾಡಿದರು. ಹುರುಳಿ ನಂಜಾಪುರ ಕುಗ್ರಾಮವಾಗಿದ್ದರೂ ಗ್ರಾಮದ ಕೀರ್ತಿ ದೊಡ್ಡದು ಇದೆ. ಇಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳಿದ್ದು ಸರ್ಕಾರಿ ನೌಕರರಾಗಿದ್ದಾರೆ. ಜಿಲ್ಲೆಯಿಂದ ಹಿಡಿದು ಬೆಂಗಳೂರು ವಿಧಾನಸೌಧದವರೆಗೂ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಲ್ಲ ರಂಗದಲ್ಲೂ ಬಹಳ ವಿದ್ವತ್ ಹೊಂದಿದ್ರು. ವಿದ್ಯಾರ್ಥಿ ಜೀವನದಲ್ಲಿ ಬಹಳ ನೋವುಂಡಿದ್ರು. ಇಡೀ ವಿಶ್ವವೇ ಅಂಬೇಡ್ಕರ್ ಜಯಂತಿ ಆಚರಿಸಲಾಗುತ್ತಿದೆ ಎಂದರು. ಭೋಗಾಪುರ ವಸತಿಯುಕ್ತ ಪದವಿ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಪಿ ದೇವರಾಜು, ಮೈಸೂರಿನ ಯುವ ರಾಜ ಕಾಲೇಜಿನ ಪರಿಸರ ವಿಜ್ಞಾನಿ ಮತ್ತು ಭೂಗರ್ಭಶಾಸ್ತ್ರದ ಮುಖ್ಯಸ್ಥರಾದ ಪ್ರೊಫೆಸರ್ ಡಾಕ್ಟರ್ ಎಸ್ ಸುರೇಶ್ ಮುಖ್ಯ ಭಾಷಣ ಮಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕಲಾವತಿ ನಂಜಯ್ಯ ಅಧ್ಯಕ್ಷತೆ ವಹಿಸಿದ್ರು. ಗ್ರಾಮ ಪಂಚಾಯಿತಿ ಸದಸ್ಯೆ ಮಂಜುಳಾ ಬಸವರಾಜು, ಮುಖಂಡ ಶಿವಕುಮಾರ್, ಯಜಮಾನರಾದ ನಾಗರಾಜು, ಸಿದ್ದಯ್ಯ, ಬಸವಣ್ಣ, ಶಿವಣ್ಣ, ವಕೀಲರಾದ ಮಂಜು, ಕೆಇಬಿ ಶಿವಣ್ಣ, ಶಿಕ್ಷಕ ಕೃಷ್ಣಮೂರ್ತಿ, ಅಂಬೇಡ್ಕರ್ ಯುವ ಸಂಘದ ಅಧ್ಯಕ್ಷ ನಾಗೇಂದ್ರ, ಉಪಾಧ್ಯಕ್ಷ ಶರತ್ ಕುಮಾರ್, ಕಾರ್ಯದರ್ಶಿ ಸುರೇಶ್ ಇತರರು ಹಾಜರಿದ್ದರು. ವರದಿ ಹೋಮನಂಜುಂಡ ನಾಯಕ, N K S T V four, Chamarajanagar.
ಜನ್ಮದಿನಾಚರಣೆಯನ್ನ ಹಾಗೂ ನಮ್ಮ ಊರಿಗೆ ಕೆರೆಗೆ ನಾವು ನೀರನ್ನ ತುಂಬಿಸ್ತಕ್ಕಂಥದ್ದು ಮತ್ತೆ ಸುಮಾರು ಒಂದು ಮೂವತ್ತ ಐದು ಎಕರೆ ಹೆಚ್ಚು ಕಡಿಮೆ ಆ ಜಮೀನುಗಳಿಗೆ ದಾರಿ ವ್ಯವಸ್ಥೆಯನ್ನ, ಅಂದ್ರೆ ಕೆರೆಯ ಪಕ್ಕದಲ್ಲೇ ಒಂದು ಏರಿ ರೀತಿಯಲ್ಲಿ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ಅಡಿ ರಸ್ತೆ ರೀತಿಯಲ್ಲಿ ಮಾಡಿದ್ರೆ ಆ ಗ್ರಾಮದ ಈ ಗ್ರಾಮದ ಆ ಜಮೀನಿಗೆ ಹೋಗ್ತಕ್ಕಂಥವ್ರಿಗೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತಂತ ಹಲವಾರು ಬಾರಿ ನನಗೆ ಹೇಳಲಾಗಿ ನಾನು ಅದನ್ನೊಂದು ಒಂದು ಮೂರುವರೆ ಕೋಟಿಯಷ್ಟು ಬೋರ್ಡಲ್ಲಿ ಕಾವೇರಿ ಜಲ ನಿಗಮ ಆ ಬೋರ್ಡಲ್ಲಿ ಇಳಿಸಿ ಒಂದು ಅಪ್ರೂವಲ್ ಮಾಡಿಸಿ ಅದಕ್ಕೆ ಹಣ ರಿಲೀಸ್ ಮಾಡಿಸಿ ಮತ್ತೆ ಟೆಂಡರ್ ಎಲ್ಲ ಕೂಡ ಮುಗಿದಿತ್ತು. ಇವತ್ತು ಇಟ್ಟುಕೊಂಡಿದ್ದು ಅದನ್ನು ಕೂಡ. ಆದರೆ ಕಾರಣಾಂತರಗಳಿಂದ ಶಾಸಕರು ಈ ಕ್ಷೇ ಈ ಭಾಗದ ಶಾಸಕರು ಬಾರದ ಕಾರಣ ಅದನ್ನು ಇನ್ನೊಂದು ದಿನ ಮಾಡೋಣ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಿರ್ಮಿಸ್ತಕ್ಕಂಥದ್ದು ಮತ್ತೆ ಒಂದು ಸಣ್ಣ ಲೈಬ್ರರಿಯನ್ನ ಮಾಡ್ತಕ್ಕಂಥದ್ದು ಹಾಗೆ ಜಯಂತಿಯನ್ನ ಮಾಡ್ತಕ್ಕಂಥದಕ್ಕೆ ತಾವು ಬರಬೇಕು ಅಂತಂತ ಕೇಳ್ಕೊಳ್ಳಾಗಿ ಖಂಡಿತ ಬರ್ತೀವಿ ಅಂತಂತ ಬಂದಿದ್ದೇವೆ. ನಮ್ಮನ್ನ ಆಹ್ವಾನಿಸಿದಂಥ ಈ ಗ್ರಾಮದ ಎಲ್ಲ ಮುಖಂಡರಿಗೆ ಹಾಗೂ ಅಂಬೇಡ್ಕರ್ ಸಂಘದ ಪ್ರತಿನಿಧಿಗಳಿಗೆ ಹಾಗೂ ಈ ವೇದಿಕೆಯಲ್ಲಿರ್ತಕ್ಕಂಥ ವಿಜಯಣ್ಣವ್ರಿಗೆ ಮತ್ತೆ ಮಾದೇವಣ್ಣವ್ರಿಗೆ ಹಾಗೂ ಮುಖ್ಯ ಭಾಷಣಕಾರರಾಗಿ ಬಂದಿರತಕ್ಕಂಥ ದೇವರಾಜ್ ಅವ್ರಿಗೆ ಹಾಗೂ ಪ್ರೊಫೆಸರ್ ಆದಂಥ ಸುರೇಶ್.
ಎಲ್ಲ ನನ್ನ ಸ್ನೇಹ ವೃಂದದವರೇ, ವಿದ್ಯಾರ್ಥಿ ಬಳಗದವರೇ, ಅಂಬೇಡ್ಕರ್ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳೇ, ಪ್ರತಿಯೊಬ್ಬ ನನ್ನ ಮನೆಯ ತಾಯಂದಿರೇ, ಅಣ್ಣಂದಿರೇ, ಅಕ್ಕಂದಿರೇ, ಮತ್ತು ಇಲ್ಲಿ ಬೇರೆ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಪೂಜ್ಯರೇ, ಮಹನೀಯರೇ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮ ನಡೀಲಿಕ್ಕೆ ಸಹಕರಿಸಿದಂಥ ಪ್ರತಿಯೊಬ್ಬರಿಗೂ ಕೂಡ ಭೀಮ ನಮಸ್ಕಾರಗಳನ್ನು ತಿಳಿಸ್ತಾ, ಅತ್ಯಂತ ಉತ್ಸುಕತೆಯಿಂದ ಈ ಒಂದು ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮದ ರೂಪರೇಷೆಗಳನ್ನು ಜನರಿಗೆ ಬಿತ್ತರಿಸಲು ಅಥವಾ ತಿಳಿಸಲು ಆಗಮಿಸಿರ್ತಕ್ಕಂಥ ನನ್ನ ನೆಚ್ಚಿನ ಪತ್ರಿಕಾ ಮಾಧ್ಯಮ ಸ್ನೇಹಿತರಾದಂಥ ಗಂಗಾಧರ್ ಅವರೇ, ನಾಯಕರವರೇ ಮತ್ತು ವೀರಭದ್ರ ಅವರೇ, ಹಾಗೂ ಇಲ್ಲಿ ವೇದಿಕೆಯಲ್ಲಿ ವೇದಿಕೆಯ ಮುಂಭಾಗ ಆಸೀನರಾಗಿರ್ತಕ್ಕಂಥ ಎಲ್ಲ ತಾಯಂದಿರೇ, ಬಂಧು ಭಗಿನಿಯರೇ, ತಮಗೆಲ್ಲ ಗೊತ್ತಿದೆ, ಈಗಾಗಲೇ ನಮ್ಮ ಮಂಜು ಅವರು ಕೂಡ ಮಾತನಾಡಿದ್ದಾರೆ. ಈ ಊರಿನ ಇತಿಹಾಸ ಮತ್ತೆ ಅದು ಬೆಳೆದು ಬಂದಂಥ ದಾರಿ, ನಡೆದು ಬಂದಂಥ ರೀತಿ, ಇವತ್ತಿನ ಪರಿಸ್ಥಿತಿವರೆಗೂ ಕೂಡ ಎಳೆ ಎಳೆಯಾಗಿ ಅವರು ಹೇಳಿದ್ದಾರೆ. ಮತ್ತೆ ಅದ್ರ ಜೊತೆಗೆ ಅಂಬೇಡ್ಕರ್ ಬಗ್ಗೆ, ಅವರ ಒಂದು ವಿಶ್ವಜ್ಞಾನಿ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಾಂಶುಪಾಲರವರು ಕೂಡ ಬಂದಿದ್ದಾರೆ, ಅವರು ಸವಿಸ್ತಾರವಾಗಿ ಮಾತನಾಡ್ತಾರೆ. ನಾವಾದ್ರೂ ನಿಮಗೆ ಗೊತ್ತಿದೆ, ಅರುಣ್ ಕುಮಾರ್ ಅವರು ನಾವು.
ಅವರು ತುಂಬಾ ಸಮಯವನ್ನ ವ್ಯರ್ಥ ಮಾಡದೇ ಇರತಕ್ಕಂಥ ವ್ಯಕ್ತಿಗಳು. ಓದುವುದರಲ್ಲಿ ಮತ್ತೆ ವಿವಿಧ ಗ್ರಾಮಗಳಿಗೆ ಅವರನ್ನು ಯಾವಾಗಲೂ ಕೂಡ ಇನ್ವೈಟ್ ಮಾಡ್ತಾರೆ. ನಮ್ಮ ಊರಿಗೆ ಬಂದು ಸುಮಾರು ಎರಡು ಗಂಟೆಗಳ ಕಾಲ ಕಾರ್ಯಕ್ರಮ ತಡವಾಗಿ ಆರಂಭವಾದ್ರಿಂದ ಅವರು ನಮ್ಮನ್ನ ಕಾದು ಕುಳಿತಿದ್ರು. ಅವ್ರಿಗೆ ಬೇಸರವನ್ನ ಮಾಡ್ಕೊಳ್ಬಾರ್ದು ಅಂತ ಹೇಳ್ತಾ ಈ ಒಂದು ಸರಳ ಒಂದು ಕಿರುಕಾಣಿಕೆಯನ್ನು ಸ್ವೀಕರಿಸಲಿಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್, ಹಂಗೆ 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 ಸರ್.